ಗ್ರಾಮದಲ್ಲಿ ಕೆನರಾ ಬ್ಯಾಂಕ್ ನಮ್ಮ ಸುತ್ತಮುತ್ತ ಇರೋದು ಇದೇ ಒಂದು ನ್ಯಾಷನಲ್ ಬ್ಯಾಂಕ್. ನಾವೆಲ್ಲರೂ ಬಂಗಾರ ತಂದು ಇಟ್ಟಿವ್ರಿ ಸಾಹೇಬ್ರ. ನಾನು ಇದ್ರಾಗ 40 ತೊಲಿ ಬಂಗಾರ ಇಟ್ಟೀನಿ ಬ್ಯಾಂಕ್ನಾಗ. ಇನ್ನಾಗ ಒಬ್ಬ ಕಸ್ಟಮರ್ ಬಂದು ಕೇಳಿದ್ರಿ, ನಮ್ಮ ಮನ್ಯಾಗ ಒಂದು ವಾರ ಬಿಟ್ಟು ಲಗ್ನ ಅದ್ರಿ, ನಮಗೆ ನಮ್ಮ ಬಂಗಾರನ ವಾಪಸ್ ಕೊಡ್ಬೇಕತ್ರಿ. ಅವ್ರೇನಂದ್ರಿ, ನಮಗೆ ಇನ್ನೂ ಒಂದು ವಾರ ರೀ ಹೊಳಿದ ಬಗ್ಗೆ ಬಂಗಾರ ಕೊಡ್ಲಾಕ ಒಂದು ವಾರ ತನಕ ಕಡೆ ಬರಬೇಡ ತಂದಾರಿ ಅವ್ರು.
ಮತ್ತೆ ಹೆಂಗ್ರಿ ಮದ್ವೆ?
ಈಗ ಮದ್ವೆ ಅವ್ರು ಕೇಳಿದ್ರಿ, ನಮ್ದು ಭಾಳ ತ್ರಾಸ ಅದ್ರಿ ಅಂದ್ರೆ ಪೊಲೀಸರು ಅಂದಾರತ್ರಿ, ಇನ್ನೊಂದು ವಾರ ತನಕ ಇಲ್ಲಿ ಯಾರಿಗೆ ಬಂಗಾರ ಕೊಡೋದಿಲ್ಲ, ರಿಟರ್ನ್ ಮಾಡ್ತಿಲ್ಲ, ಏನು ಮಾಡ್ದಿಲ್ಲ ರೀ.
ನಿಮಗೆ ಸುದ್ದಿ ಯಾವಾಗ ಗೊತ್ತಾಗಿದೆ?
ಇದು ಸುದ್ದಿ ನಾವು ಮುಂಜಾನೆ ಗೊತ್ತಿರೋ ನಾವು ಓಡಿ ಬಂದೀವಿ ಇಲ್ಲಿ. ಅದಕ್ಕೆ ಎಲ್ಲ ನಮಗೆ ಸ್ವಲ್ಪ ಮಾಧ್ಯಮದವರು ಸ್ವಲ್ಪ ಕಡೆ ಕಡೆ ಹೇಳ್ಕೇಸಿ ನಮ್ಗೆ ಸ್ವಲ್ಪ ದಯಮಾಡಿ ನಮ್ಗೆ ಇದ್ದಿದ್ದು ನಮಗೆ ಹೊಳಿ ಕೊಟ್ರೆ ಸಾಕಾಗ್ಯದ ರೀ.
ಎಷ್ಟು ಮಂದಿ ಇಟ್ಟಾರ ಅಂದಾಜು ರೀ?
ಏ ಇಲ್ಲಿ ಏನ್ರಿ ಸಾಹೇಬ್ರ, ಹೊಲಿ ಪಾಳೆ ಪಾಳೆ ಹತ್ತಿದ್ರಿ ಹೀಗ್ರಿ. ಇವ್ರು ಪಾಸ್ಬುಕ್ ಇಟ್ಕೇಸಿ ಮಂದಿ ಹೊಳಿ ಕಳಿಸಿದ್ರಿ. ದಿವಸ ಒಂದು ಒಟ್ಟೆ 10 ಮಂದಿ ತಗೋತಿದ್ರಿ ಇವ್ರು. 10 ಮಂದಿ ರೀ, ಉಳ್ಕಿದ ಮಂದಿ ಹೊಳಿ ಕಳಿಸಿದ್ರಿ ದಿವಸ. ಮತ್ತು ಮುಂಜಾನೆ ಬಂದಿಲ್ಲ ರೈತರೆಲ್ಲರೂ ಮುಂಜಾನೆ 8 ಗಂಟೆಗೆ ಪಾಳಿಸಿದ್ರಿ ಬಂಗಾರ ಸಾಲಕ್ಕೆ ರೀ. ಅಂದ್ರೆ ತುಡುಗಿ ನಾಳಕ್ಕೆ ಬಂಗಾರ ಸಾಲ ತಗೋಬೇಕಿತ್ತಿಲ್ಲ ರೀ, ನಮ್ಮ ಬಂಗಾರ ಇಲ್ಲಿ ಸೇಫ್ಟಿ ಇರ್ತದಂತ ಅವ್ರು ಇದು ಇಟ್ಟಿದ್ರಿ. ಅದಕ್ಕೆ ಇವ್ರು ಈ ಥರ ಆಗ್ಬಿಟ್ಟದೆ ಸಾಹೇಬ್ರ ಇದು. ಆಯ್ತು ಸರ್, ನನ್ನ ಹೆಸರು ವಿಲಾಸ್ ಪೌರ್ ಅಂತ್ರಿ, ನಾವಿಲ್ಲಿ ಉತ್ತಮದವ್ರಿ.
ನಿಮ್ಮ ಹೆಸರು?
ಗಿರಾಜ್ ಶ್ರೀಶೈಲ್ ಸೊನ್ನದಂತ. ನಾನು ಕೆನರಾ ಬ್ಯಾಂಕಿನ ಗ್ರಾಹಕ ಹಾಗೂ ಪಟ್ಟಣ ಪಂಚಾಯತಿ ಸದಸ್ಯ ಕೂಡ. ನಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ಸುಮಾರು ಒಂದು 35 ಕ್ಯಾಮ್ರಾಗಳನ್ನು ನಾವಿಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ, ಇನ್ಸ್ಟಾಲ್ ಮಾಡಿದ್ದೀವಿ. ಆದರೂ ಈ ಬ್ಯಾಂಕ್ ರಾಬರಿ ನಮಗೊಂದು ಆತಂಕ ಆಗೈತಿ. ಈ ಆತಂಕ ಜನರಲ್ಲಿ ಭಾಳ ದೊಡ್ಡದಾಗಿ ಮೂಡೈತಿ. ಇದು ಆತಂಕ ಹೆಂಗಾಗಿದೆ ಅಂತ ನಮಗೂ ಇನ್ನೂ FIR ಮುಖಾಂತರ ತಿಳ್ಕೊಬೇಕಾಗೈತಿ. ಮತ್ತು ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ರೂ ಇದು ಯಾಕೆ ಹಿಂಗೆ ಆಯಿತು ಅನ್ನೋದು ಜನರಲ್ಲಿ ಭಾಳ ಸಮಸ್ಯೆ ಉಂಟಾಗೈತಿ. ಆದ್ದರಿಂದ ಕಡಬಡವರು ಎಲ್ಲರೂ ನಾನು ಹಿಡ್ಕೊಂಡು ನಾನು ಕೂಡ ಅಲ್ಲಿ ಬಂಗಾರನ ಇಟ್ಟಿದ್ದೀನಿ. ಸೊ ಎಷ್ಟರ ಮಟ್ಟಿಗೆ ಎಷ್ಟು ಕಳ್ಳತನ ಆಗಿದೆ ಅನ್ನೋದು ಇನ್ನೂ ಮಾಹಿತಿ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಈ ಸೆಕ್ಯೂರಿಟಿ ಇನ್ನೂ ಸ್ವಲ್ಪ ಯಾಕೆ ಜಾಸ್ತಿ ಆಗಬೇಕು. ಯಾಕಂದರೆ ನ್ಯಾಷನಲೈಸ್ ಬ್ಯಾಂಕ್ ಇದು. ನ್ಯಾಷನಲೈಸ್ ಬ್ಯಾಂಕಲ್ಲಿ ಎಷ್ಟೆಷ್ಟು ಸೆಕ್ಯೂರಿಟಿಗಳು ಇದಾವೆ ಅಂತ ಬಿಟ್ಟು ಅವ್ರಿಗೆ ಗೊತ್ತಿದೆ. ಬಟ್ ಆದರೂ ಈ ಥರ ಯಾವುದೂ ದೊಡ್ಡ ಅಹಿತಕರ ಘಟನೆಗಳಾಗಲಾರ್ದೇ ಒಂದು ಕಳ್ಳತನ ಆಗಿದೆ ಅಂದರೆ ಇದು ಒಂದು ನಮಗೆ ಭಾಳ ಆತಂಕಕಾರಿಯಾಗೈತಿ ಜನರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ. ಅದರಲ್ಲಿ ಸ್ಪೆಷಲ್ಲಾಗಿ ಕಡು ಬಡತನದಲ್ಲಿದ್ದಂಥ ಹೆಣ್ಮಕ್ಳು ಇಲ್ಲೆಲ್ಲ ತಮ್ಮ ಬಂಗಾರದ ತಾಳಿಯನ್ನು ಕೂಡ ಒತ್ತಿ ಇಟ್ಟು ಇಲ್ಲಿ ಅವರೆಲ್ಲ ದುಡ್ಡನ್ನು ತೊಗೊಂಡಿದ್ದಾರೆ. ಈಗ ಹಾಂ ಹೌದು, ಆ್ಯಕ್ಚುಲಿ ಏನಾಗಿತ್ತಂದರೆ ಮೊದಲಿಗೆ ಇದೇ ಒಂದು 6 ತಿಂಗಳ ಹಿಂದೆ ಸೊ ಮನೆಯಲ್ಲಿದ್ದಂತೆಲ್ಲ ರಾಬ್ರಿಗಳೆಲ್ಲ ಆಗ್ತಾಯಿತ್ತು, ಬಂಗಾರ ಎಲ್ಲ ಚೇಲಾಗಿದೆ.
ನಡುವೆ ಹಳ್ಳ್ಯಾಗ ರಾಬರಿ ಮಾಡಕ್ಕೆ ಬರ್ತಿದ್ರು, ಅದಕ್ಕೆ ಅಂಜಿ ತಂದಿಟ್ಟಿದ್ದಾರೆ.
ನನ್ನ ವಾರ್ಡಲ್ಲೇ ಆಗಿದೆ, ಸುಮಾರು 9 ತೊಲೆ ಬಂಗಾರನ ಕಳ್ತನ ಆಗಿತ್ತು. ಅವಾಗ ನಾವೇ ಹೇಳಿದ್ದೀವಿ, ಇಲ್ಲೆಲ್ಲ ಇಡೋದು ಮನೆಯಲ್ಲಿ ಇಡೋದೆಲ್ಲ ಸೇಫ್ ಅಲ್ಲ, ಬ್ಯಾಂಕಲ್ಲಿ ಇಡಿ ಅಂತ. ಬಟ್ ಬ್ಯಾಂಕನ್ನೇ ಕಳ್ತನ ಆದಮೇಲೆ ಮತ್ತೆ ಇನ್ನು ಎಲ್ಲಿ ಇಡಬೇಕು ನಾವು ರೈತರು, ನಾವೆಲ್ಲ ಬಡವರು ಎಲ್ಲಿ ಇಡಬೇಕು? ಮತ್ತು ಇದಕ್ಕೆ ಒಂದು ಸ್ವಲ್ಪ ಸುಭದ್ರವಾದ ಮತ್ತು ಸುಭದ್ರವಾದ ಸೆಕ್ಯೂರಿಟಿಯನ್ನು ಕಲ್ಪಿಸಬೇಕಂತ ನಾವು ಈ ಎಲ್ಲ ಏನು ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ನಾವು ಮಾಧ್ಯಮ ಅಂಗ 4ನೇ ಅಂಗ ಅಂತ ನಾವು ನಿಮ್ಗೆ ಹೇಳ್ಕೊತೀವಿ. ತಾವು ಕೂಡ ಇದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡಿ ಇದಕ್ಕೆ ಒಂದು ಸೂಕ್ತ ಭದ್ರತೆಯನ್ನು ಒದಗಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಕಳ್ಕೊಂಡ್ರೆ ವಾಪಸ್ ಕೊಡಿಸ್ಬೇಕು.
ನಮಸ್ಕಾರ. ಅದನ್ನು ವಾಪಸ್ ಕೊಡಿಸುವಂಥ ಪ್ರಯತ್ನ ಮಾಡಲೇಬೇಕು ದಯವಿಟ್ಟು. ಯಾಕಂದರೆ ಅದನ್ನು ಕೆನರಾ ಬ್ಯಾಂಕ್ ವಾಪಸ್ ಕೊಡುತ್ತೆ, ಯಾಕಂದ್ರೆ ದೊಡ್ಡ ಬ್ಯಾಂಕ್ ಇದೆ, ಅದೇನು ದೊಡ್ಡದಲ್ಲ ಅವ್ರಿಗೆ ಕೊಡೋದು. ಬಟ್ ಆದರೆ ಇದೇ ಥರ ಎಲ್ಲ ಬ್ಯಾಂಕ್ಗಳಾಗೋಂತ ಹೋದರೆ ಮುಂದೆ ಕೊಡೋದು ಯಾರು? ಅದಕ್ಕೆ ಯಾರು ಜವಾಬ್ದಾರಿ ತಗೋಬೇಕು? ಆ ಜವಾಬ್ದಾರಿಯನ್ನು ನಮ್ಮ ಮನಗೂಳಿಯಲ್ಲಿರುವಂಥ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಮತ್ತು ಎಲ್ಲ ನಮ್ಮ DC ಅವರು ಇದರ ಜವಾಬ್ದಾರಿ ತೊಗೊಂಡು ಅದಕ್ಕೆ ಎಲ್ಲ ನಮ್ಮ ಇವತ್ತೇನು ಬ್ಯಾಂಕಲ್ಲಿ ಏನು ಒಡವೆಗಳು ಇಟ್ಟಿದ್ದಾರೆ ಅದನ್ನೆಲ್ಲನೂ ವಾಪಸ್ ಕೊಡುವಂಥ ಪ್ರಯತ್ನ ಮಾಡಬೇಕು. ಮಾಡದಿದ್ದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಂತ ನಾವು ಇಲ್ಲಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಇಲ್ಲಿ ಎಲ್ಲ ರೈತರು ರೀ, ಸುತ್ತಮುತ್ತ ಹಳ್ಳಿಯವರು ಈ ತುಡುಗಿನ ಹೊಳೆ ಬಂದಾಗ ಎಲ್ಲ ರೈತರು ಒಟ್ಟು ಬಂಗಾರ ಈ ಬ್ಯಾಂಕ್ನಾಗೆ ತಂದಿಟ್ಟಿದ್ದದ ರೀ. ತುಡುಗಿನ ಹೊಳೆ ಬಂದಾಗೆ ಇಟ್ಟಿದ್ದದ ರೀ ಒಟ್ಟು. ಮತ್ತು ಅದಕ್ಕೆ ನೀವು ಏನು ಪರಿಹಾರ ಒದಗಿಸಿರಿ ಒದಗಿಸಿರಿ. ಅದಕ್ಕೆ ತುಡುಗಾಗಿದೆ ರೀ ಬ್ಯಾಂಕ.
ಏನಾಗೈತ್ರಿ ಈಗ? ಎಟ್ಟೆಟ್ಟು ಇಟ್ಟಿದ್ರಿ?
ನಮ್ಮ ಒಳಗೆ ಭಾಳ ಅದಾವ ರೀ, 10 ತೊಲಿ, 15 ತೊಲಿ, 20 ತೊಲಿ, 40 ತೊಲಿ. ಹಾಂ, 7-8 ಊರಿಗೆ ಸುತ್ತಲ ಹಳ್ಳಿಯವ್ರು ಒಟ್ಟೂರು ಇಟ್ಟಾರ ರೀ ಸರ್.
ಯಾವ್ಯಾವ ಊರು?
ಹತ್ತರಕಾಳ, ನಂದ್ಯಾಳ, ಯರ್ನಾಳ, ಉಕ್ಲಿ, ಉತ್ನಾಳದವ್ರು ರೀ. ಎಲ್ಲ ಊರವರು ಅದಾರ ರೀ. ಎಲ್ಲ ಊರು ಸುತ್ತಲ ಹಳ್ಳಿಯವ್ರು ಒಟ್ಟರು ಇಟ್ಟಾರ. ಮನಗೂಳಿ ಇದು ಒಂದೇ ದೊಡ್ಡ ಬ್ಯಾಂಕ್ ರೀ ಬ್ಯಾಂಕ್ ಅಂದ್ರೆ. ಹಾಂ, ತುಡುಗಿನ ಹೊಳೆಯಾಗ ಒಬ್ಬರು ಮನ್ಯಾಗ ಒಂದು ಒಂದು ತೊಲಿ ಬಂಗಾರ ಇಟ್ಕೊಂಡಿಲ್ಲ ರೀ. ಒಟ್ಟರು ಎಲ್ಲ ಈ ಬ್ಯಾಂಕ್ನಾಗೆ ಇಟ್ಟಾರ.
ಈಗ ರೇಟ್ ಹೆಂಗೈತ್ರಿ ಬಂಗಾರದ?
ಈಗ 90,000 ಲಕ್ಷ ತನ ಅದ್ರಿ. ಹಾಂ, ಲಕ್ಷ, ಹಾಂ, 96,000 ಅದ ರೀ. ಹಾಂ, 96 1 ಲಕ್ಷ ತನ ಅದ್ರಿ.
ಈಗ ಎಟ್ಟು ಏನು ಅನ್ನತ್ತಾರ ರೀ ಒಳಗಿನ?
ಅವ್ರು ಏನು ಇನ್ನೂ ಏನು ಇನ್ಕರಿ, ಈಗ ಇನ್ಕರಿ ಚಾಲು ರೀ. ಏನೂ ಹೇಳಿಲ್ಲ ರೀ ಅವರು. ಎಷ್ಟೊತ್ತನಾದರೂ ಏನೂ ಹೇಳಿಲ್ಲ ರೀ. ಈಗ ಚಾಲು ನೋಡ್ರಿ.
ನೀವು ಕೇಳಿದ್ರೇನು ಹೋಗಿ?
ಹಾಂ ರೀ.
ಹೋಗಿ ಕೇಳಿದ್ರಿ?
ಇದು ಕೇಳಿಲ್ಲ ರೀ, ನಾ ಯಾರೂ ಕೇಳಿಲ್ಲ. ಅದೇ ಅವರು ಅನ್ಕತ ಬ್ಯಾಡ ಅಂದ್ಗಳೇ ಬಿಟ್ಟದ ರೀ. ಹಾಂ, ಅವರು ಒಟ್ಟು ಏನು ಅನ್ಕತ್ತಂಪ ನಮ್ಮ ನಡ್ದ ಅಂದ್ಗಳೇ ಬಿಟ್ಟಿದ್ದದ್ರಿ ಅದು ಸರ್. ಹಾಂ ರೀ. ಹಾಂ, ಅವರು ಏನೂ ಹೇಳುವಲ್ಲ ರೀ. ಈಗ ಮತ್ತೆ ನೀವು ಬಂದಾಗ ಅದು ಹೊರಗೆ ಬೀಳೋದಲ್ಲ ರೀ ಸದ್ಯ.
ನಿಮ್ಮ ಹೆಸರು?
ನಿಂಗನಗೌಡ ಬಿರಾದಾರ.
ರೀ ಬ್ಯಾಂಕ್ನಾಗ ನಾವೇನು ಒಳಗೆ ಹೋಗಿ ನೋಡಿಲ್ಲ. ರೈತರ ಮಂದಿ ಎಲ್ಲ ದುಡ್ದು ದುಡ್ದು ಗೊಳೆ ಮಾಡಿ ಇಟ್ಟಾರ ಅಲ್ಲಿ. ಮತ್ತು ಅದು ಲಕ್ಷ ರೂಪಾಯಿ ತೊಲಿ ಬಂಗಾರ ಆಗ್ಯದ ರೀ. ಮತ್ತು ಅದು ಏನು ಮಾಡ್ಬೇಕು ರೀ? ಬಡ್ರು ಒಯ್ದೈತೆ ಅಲ್ಲಿ ಇಟ್ಟಾರ ರೀ. ಮನ್ಯಾಗ ಇಟ್ರೆ ಅಪಾಯ ಆದೀತು ಅಂತೇಳಿ. ಮತ್ತು ಅದು ಹೋಗ್ಯದ ರೀ. ಮತ್ತು ದೇವ್ರ ಗತಿ ಹ್ಯಾಂಗೆ ಮಾಡೋದು?
ಬ್ಯಾಂಕ್ ತುಡುಗು ಮಾಡ್ಯಾರ.
ಬ್ಯಾಂಕೇ ತುಡುಗು ಮಾಡ್ಯಾರ ರೀ.
ಹ್ಯಾಂಗ್ ಮಾಡೋದು ಹೇಳ್ರಿ?
ನಮ್ಮ ಏನು ಹೋಗ್ಯದ ಯಾರಿಗೆ ಗೊತ್ತು ರೀ?
ಏನೇನು ಹೋಗೈತ್ರಿ?
ಒಳಗೆ ಅವ್ರಿಗೆ ಗೊತ್ತು ರೀ. ಒಳಗೆ ಯಾರನ್ನ ಬಿಟ್ಟಿಲ್ಲ ರೀ.
ಇಲ್ಲಿ ನಿಮ್ಮ ಕಡೆ ಯಾವ್ಯಾವ ಊರು ಮಂದಿ ರೊಕ್ಕ ಇದನ್ನ ಇಟ್ಟಿರ್ತಾರೆ?
ರಗಡ್ ಮಂದಿ ರೀ, ಸುತ್ತಳ್ಳಿನೂ ಎಲ್ಲಾರು ಇರ್ತಾರೆ.
ಇಲ್ಲೆಲ್ಲ ಹತ್ರ ಕಾಳ ನಂದ್ಯಾಳ ರೀ, ಸುತ್ತ ಹಳ್ಳಿ ಎಲ್ಲ ಬರ್ತದೆ ರೀ. ಹತ್ರ ಕಾಳು ನಂದ್ಯಾಳ, ತಾಂಡೆ, ಒಟ್ಟೂರು, ಎರ್ನಾಳ್ ಎಲ್ಲ ಬರ್ತದೆ ರೀ ನಮ್ಮ ಬ್ಯಾಂಕಿಗೆ. ಈ ಬ್ಯಾಂಕಿಗೆ ಒಂದು ದೊಡ್ಡ ಬ್ಯಾಂಕ್ ಇದೆ ರೀ ಊರಿಗೆ.
ಏನು ಬಂಗಾರ ಇದೆ ರೀ?
ದೊಡ್ಡ ಬ್ಯಾಂಕ್ ರೀ.
ಇಲ್ಲ, ಬಂಗಾರ ಇದೆ ರೀ.
ಹಾಂ,
ಬಂಗಾರ ಒಯ್ದಾರ ಅತ್ತಾರ ರೀ. ನಾವು ಒಳಗೆ ಹೋಗಿಲ್ಲ, ನಮ್ಗೇನು ಗೊತ್ತಿಲ್ಲ ರೀ. ಒಯ್ದಾರ ಅತ್ತಾರ ಇಷ್ಟೇ.
ಏ ಒಯ್ದಾರ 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 ಅಂತ ಹೇಳ್ಯಾರ.
ಹಾಂ, ಎಷ್ಟು ಕ್ವಿಂಟಲ್ ಗೊತ್ತಿಲ್ಲವ ನಮ್ಗೆ ಅದು ಎಷ್ಟು ಬಂಗಾರ ಒಯ್ದಾರ ಅತ್ತಾರ ರೀ. ಒಟ್ಟು ಒಯ್ದಾರ, ಬಂಗಾರ ಹೋಗ್ಯದ ಅತ್ತಾರ ರೀ.
ಒಯ್ದಾರ ಅಂತ ಅಂದಾರ.
ಹ್ಞೂ, ದುಡ್ದಿದ್ದು
ಎಲ್ಲ ರೈತರು ದುಡ್ದಿದ್ದು ಇಟ್ಟಿದ್ರು.
ಹಾಂ ಹಾಂ,
ಅಲ್ಲೇ ರೀ. ಎಲ್ಲಾರು ಹಾಕಿ ಇದ್ರ ರೊಕ್ಕ ಸತನ ಅಲ್ಲೇ ಬರ್ತಾರೆ. ತೊಗರಿ ರೊಕ್ಕ, ಅಕೌಂಟ್ರದ್ದು, ಹೆಣ್ಮಕ್ಳ ಪೆನ್ಷನ್ ಎಲ್ಲ ಅಲ್ಲೇ ರೀ.
ಎಲ್ಲ ರೊಕ್ಕ ಅಲ್ಲೇ ರೊಕ್ಕನೂ ಅಲ್ಲೇ, ಬಂಗಾರ
ನಮ್ಮೂರ ಭವಿಷ್ಯನೇ ಅಲ್ಲೇ ಅದ್ರಿ ಒಟ್ಟು.
ಅಂದ್ರೆ ಮನ್ಯಾಗ ಇಟ್ರೆ ತುಡುಗ್ ಆಕೈತಿ.
ತುಡುಗಾಕತ್ತೈತೆ, ಅಲ್ಲಿ ಇಟ್ಟದ್ರಿ. ಇಷ್ಟೇ.
ಈಗ ಬ್ಯಾಂಕೇ ತುಡುಗ.
ಬ್ಯಾಂಕೇ ತುಡುಗಾಗ್ಯದ್ರಿ. ಏನು ಮಾಡ್ತೀರಿ ಹೇಳ್ರಿ? ಮನ್ಯಾಗ ಇಟ್ರೆ ಜೀವ ಹೊಡಿತಾರತ್ತೆ, ಅಲ್ಲಿ ಇಟ್ಟಾರ ಮಂದಿ ಹಂಚಿ.
ಬ್ಯಾಂಕ್ನಾನು ಇದು ಮಾಡಿ ಏನು ಮಾಡೋದು?
ಬ್ಯಾಂಕ್ನಂದೇ ಒಯ್ದಾರಂದ್ರೆ ಹ್ಯಾಂಗೆ ರೀ ಲೆಕ್ಕ ಹಾಕ್ರಿ.
ಮನುಷ್ಯ ಏನು ಮಾಡ್ಬೇಕು ತಿನ್ನೋದ ಬೇಡ್ಕೊಂಡು ತಿನ್ನೋದು.
ಮನುಷ್ಯರು ಹ್ಯಾಂಗೆ ಮಾಡ್ಬೇಕು ರೀ? ಹ್ಯಾಂಗೆ ಹಿಂಗಾದ್ರೆ ನಮ್ಮ ಹೆಸರು ಬೋರಮ್ ರೀ.
ಇಲ್ಲಿ ಕೆನರಾ ಬ್ಯಾಂಕ್ ರಾಷ್ಟ್ರೀಕೃತ ಬ್ಯಾಂಕ್ ಹುಡುಗಾಗ್ಯದ ಅಂತೇಳಿ ಒಂದು ಗೊಂದಲ ಸೃಷ್ಟಿ ಮಾಡಿದಾರೆ ರೀ. ಎಲ್ಲ ಪೊಲೀಸ್ ವ್ಯಾನ್ಗಳು ಎಲ್ಲ ಬಂದವ್ರಿ. ನಾವು ಕೂಡ ಅದರಲ್ಲಿ ಬಂಗಾರ ಅದು ಇದು ಸಾಲ ಮಾಡಿದ್ದೀವಿ, ಬಂಗಾರ ಅದು ಇಟ್ಟಿವಿ. ಅದೇನು ಸುರಕ್ಷಿತ ಐತೋ ಇಲ್ಲೋ ಅನ್ನೋದು ಗೊತ್ತಾಗೋಲಾಗೈತ್ರಿ ಏನಾದರೂ.
ಹ್ಞೂ.
ಹೀಗಾಗಿ ನಾವು ಕೂಡ ಇಲ್ಲೇ ನಿಂತೀವಿ, ಇಡೀ ಊರು ಜನನೂ ನಿಂತಿದ್ದಾರೆ.
ಈ ಮನಗೂಳಿ ರಾಷ್ಟ್ರೀಕೃತ ಬ್ಯಾಂಕ್ ಇದು ಒಂದೇ?
ಹೌದು, ಇದು ಒಂದೇ ರೀ.
ಸುತ್ತಮುತ್ತಲ ಎಲ್ಲ ಜನರು ಕೂಡ ಇಲ್ಲೇ ಬಂದು ವ್ಯವಹಾರ ಮಾಡ್ತಾರೆ.
ಸುತ್ತಮುತ್ತ ಜನ ಇಲ್ಲಿ ಆಜು ಬಾಜು ಮನಗೂಳಿಗೆ ಎಷ್ಟು ಹಳ್ಳಿ ಬರ್ತಾವು ಅದೆಲ್ಲರೂ ಕೂಡ ಇಲ್ಲೇ ವ್ಯವಹಾರ ಮಾಡೋದು.
ಹ್ಞೂ. ಬಂಗಾರಗಳಿಟ್ಟು ಅಮೌಂಟ್ ತೊಗೋತಿರ್ತಾರೆ ಬ್ಯಾಂಕ್ನಾಗ.
ಹೌದೌದು ರೀ.
ಹಾಂ, ಈಗ ನಿಮಗೆ ಭಯ ಆಗೈತೆ. ನಿಮ್ದು ಎಷ್ಟು ಐತೆ ಬಂಗಾರ?
ನಮ್ಮದು ಇಟ್ಟಿರೋ ಒಂದು 8, 8.5 ತೊಲಿ ಬಂಗಾರ ಇಟ್ಟಿವಿ.
8.5 ತೊಲೆ ಇಟ್ಟರೆ.
ಹಾಂ ರೀ.
ನಿಮಗೆ ಯಾವಾಗ ಸುದ್ದಿ ಗೊತ್ತಾಯ್ತದ?
ನಮಗೂ ಈಗ 3-4 ಗಂಟೆಗೆ ಸುದ್ದಿ ಗೊತ್ತೈತೆ ರೀ.
ಹಾಂ.
4 ಗಂಟೆಗೆ ಸುದ್ದಿ ಗೊತ್ತಾಗಿರೋದು ನಾವು ಬಂದು ಕೂಡ ಇಲ್ಲಿ ನಿಂತು ನೋಡಾತ್ತೀವಿ ರೀ. ಆದ್ರೆ ಇನ್ನೂ ಏನೂ ಗೊತ್ತಾಗ್ತಾ ಇಲ್ಲ.
ಅಧಿಕಾರಿಗಳೇನು ಇನ್ನೂ ಏನು ಹೇಳಿಲ್ಲ?
ಏನೂ ಬಂದಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮಹಾಂತೇಶ್ ರಜಪೂತ್ ಅಂತ.